ನಿಲ್ಲಿರಾ, ಇನ್ನು ಸಹ ಹಬ್ಬದ ಗಮ್ಮತ್ತಲ್ಲೇ ಇದ್ದೀರಾ ಅಂತಲ್ಲ? ಆಯ್ತಲ್ಲ, ಶ್ರೀ ಕೃಷ್ಣ ಜನ್ಮಾಷ್ಟಮಿಯ ಹುಲಿವೇಷದ ನರ್ತನವೂ ಆಯ್ತು, ಗಣೇಶ ಚತುರ್ಥಿಯ ಗಣೇಶನ ವಿಸರ್ಜನೆಯೂ ಆಯ್ತು, ಶಿಕ್ಷಕರ ದಿನಾಚರಣೆಯ ಸಂಭ್ರಮವೂ ಮುಗಿಯಿತು. ಹಾ, ಇನ್ನು ಏನಿದ್ರೂ ಒಂದೇ ಒಂದು ಹಬ್ಬ ಬಾಕಿ ಉಳಿದಿದೆ. ಯಾವುದು ಹೇಳಿ ನೋಡುವ? ಯಾವುದಾ? ಹಾ, ಜಾಣ. ಹೌದು ಮಕ್ಕಳೇ, ಮಧ್ಯಾವಧಿ ಪರೀಕ್ಷೆ ಎನ್ನುವ ಹಬ್ಬ ಉಳಿದಿದೆ. ಹ್ಮ್ ಉಳಿದದೆಲ್ಲ ದೇವರ ಹಬ್ಬ ಅಲ್ಲ, ಇದು ನಿಮ್ಮ ಹಬ್ಬ. ಕಡ್ಡಾಯವಾಗಿ ಇದರಲ್ಲಿ ಎಲ್ಲರೂ ಭಾಗವಹಿಸಲೇಬೇಕು, ಇಲ್ಲ ಹೇಳಲಿಕ್ಕಿಲ್ಲ. ಗೊತ್ತಾಯ್ತಲ್ಲ? ನಾವೆಲ್ಲರೂ ಸಂಭ್ರಮದಿಂದ ಆಚರಿಸಬೇಕಾದಂತಹ ಹಬ್ಬ ಇದು. ಹಾ, ಎಂತ
ಪರೀಕ್ಷೆ ಅಂತ ಸಂಭ್ರಮ.
ಎಂತ ಸಂಭ್ರಮ ಇಲ್ವಾ? ಹಾ, ಪರೀಕ್ಷೆಗೆ ಓದಿ ಬರೆಯುವುದೇ ಒಂದು ನಿಮ್ಮ ಸಂಭ್ರಮ. ನಿಮ್ಮ ಉತ್ತರ ಪತ್ರಿಕೆಯನ್ನು ನೋಡಿ ಖುಷಿಯಿಂದ ಅದನ್ನು ತಿದ್ದುವುದು ನಮ್ಮ ಸಂಭ್ರಮ. ಮತ್ತೆ ಸಂಭ್ರಮ ಅಲ್ವಾ ಈ ಹಬ್ಬ? ಇನ್ನು ಸ್ವಲ್ಪ ದಿನ ಪಠ್ಯೇತರ ಚಟುವಟಿಕೆಗಳನ್ನೆಲ್ಲ ಪಕ್ಕಕ್ಕಿಟ್ಟು ಕೇವಲ ಪಾಠದ ಕಡೆಗೆ ಗಮನ ಕೊಡಬೇಕು. ನೀವುಂಟು, ನಿಮ್ಮ ಪುಸ್ತಕ ಉಂಟು, ನಿಮ್ಮ ಪರೀಕ್ಷೆ ಉಂಟು. ಮಕ್ಕಳೇ ಓದಿ, ಪರೀಕ್ಷೆ ಅಲ್ವಾ, ಪರೀಕ್ಷೆಯನ್ನು ಕಡೆಗಣಿಸಬಾರ್ದು, ಗೊತ್ತಾಯ್ತಾ?